ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಹಿರೇಮಠ್ ಹತ್ಯೆ ಖಂಡಿಸಿ ಇಂದು ಧಾರವಾಡ ಜಿಲ್ಲಾ ಎಸ್ಎನ್ಯುಐ ಸಂಘಟನೆ ವತಿಯಿಂದ ಬಿವಿಬಿ ಕ್ಯಾಂಪಸ್ ಮುಂಭಾಗದಲ್ಲಿ ನೂರಾರು ವಿದ್ಯಾರ್ಥಿಗಳು ಮಾನವ ಸರಪಳಿ ನಿರ್ಮಿಸುವ ಮೂಲಕ ಬೃಹತ್ ಪ್ರತಿಭಟನೆ ನಡೆಸಿದ್ರು. ಈ ವೇಳೆ ಮಾತನಾಡಿದ ಹಲವಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಘಟನೆಯನ್ನ ತೀವ್ರವಾಗಿ ಖಂಡಿಸಿದ್ರು. ಅಲ್ಲದೆ ರಸ್ತೆ ತಡೆದು ಕೆಲ ಕಾಲ ಪ್ರತಿಭಟನೆ ನಡೆಸಿದ್ರು. ನೇಹಾ ಹಿರೇಮಠ್ ಹತ್ಯೆ ಅತ್ಯಂತ ಕ್ರೂರವಾಗಿತ್ತು. ಇದನ್ನ ಊಹಿಸಿಕೊಳ್ಳೋದು ಕೂಡ ಕಷ್ಟ ಸಾಧ್ಯವಾಗುತ್ತಿದೆ. ಘಟನೆಯ ನಂತರದಲ್ಲಿ ಪ್ರತಿಯೊಬ್ಬರಲ್ಲಿಯೂ ಭಯದ ವಾತಾವರಣ ನಿರ್ಮಾಣವಾಗಲಿದೆ. ಯಾವಾಗ ಏನಾಗುತ್ತದೆ ಅನ್ನೋ ಪರಿಸ್ಥಿತಿ ಇದೆ. ಹೀಗಾಗಿ ನಾವು ನೇಹಾ ಹತ್ಯೆಗೆ ನ್ಯಾಯ ಒದಗಿಸಬೇಕು ಎಂದು ಆಗ್ರಹಿಸಿದ್ರು. ಅಲ್ಲದೆ ಆರೋಪಿಗೆ ಗಲ್ಲು ಶಿಕ್ಷೆ, ಜೀವಾವಧಿ ಶಿಕ್ಷೆ ಅಥವಾ ಎನ್ಕೌಂಟರ್ ಮಾಡಬೇಕು ಎಂದು ಘೋಷಣೆ ಕೂಗಿದ್ರು.
ಸರ್, ಈಗ ನಮಗೆ ಸೇಫ್ಟಿ ಇಂಪಾರ್ಟೆಂಟ್ ಆಗಿದೆ ಗರ್ಲ್ಸಿಗೆ. ನಾವು ಕಾಲೇಜಿಗೆ ಬರ್ತೀವಿ, ನಾವು ಇದೇ ಕ್ಯಾಂಪಸ್ ಅಲ್ಲಿ ಓಡಾಡ್ತಿರ್ತೀವಿ. ನಮ್ಗೆ ಈ ಸ್ಟಾಪಿಗೆ ಇಳಿಬೇಕಂದ್ರೆ ಭಯ ಆಗ್ತಿದೆ. ಸೊ ನಮ್ಗೆ ಈ ತರ ಆದ್ರೆ ನಮ್ ಗರ್ಲ್ಸಿಗೆ ಸೇಫ್ಟಿ ಅನ್ನೋದು ಇರೋದಿಲ್ಲ. It's not about ತಪ್ಪು ಯಾರ್ದು ಅಂತ, ತಪ್ಪು ಯಾಕೆ ಆಗ್ತಿದೆ.
ನೇಹಾ ಹಿರೇಮಠ ಅವರು ನಮ್ಮ ಸಹೋದರಿ ಅಂತೆ. ಅವ್ರ ಕೊಲೆ ಆಗಿದೆ ಇವತ್ತು. ಇವತ್ತು ಯಾವುದೇ ಒಂದು ಹೆಣ್ಮಕ್ಳು ಕೊಲೆ ಆಗಿದ್ರು ನಮ್ಮೆಲ್ಲರ ಮನೆತನದ ಕೊಲೆ ಅಂತ ಹೇಳಿ ತಿಳ್ಕೊಬೇಕು. ಈ ವಿ- ಸಮಾಜ ಏನಿದೆ ಅಲ್ಲ, ಹೆಣ್ಮಕ್ಳಿಗೆ ಕೊಡೋಂಥ ಗೌರವವನ್ನ ಇನ್ನೂ ಹೆಚ್ಚಿಸ್ಬೇಕು. ಹೆಣ್ಮಕ್ಳು ಯಾವುದೇ ರೀತಿ ಕೆಲಸ ಮಾಡಿದ್ರು ಹಿಂಜರಿಬಾರ್ದು, ಹಿಂಜರಿಯೋಂಗಿಲ್ಲ. ಕೆಲಸ ಮಾಡ್ಲಿಕ್ಕೆ ಹೋದಾಗ ಯಾವುದೇ ಒಂದು ಭಯವನ್ನ ಇಟ್ಕೊಂಡು ಕೆಲಸ ಮಾಡ್ತಾರಲ್ಲ, ಯಾಕೆ ಇಂಥ ಫಯಾಜ್ನಂತವ್ರು ಇರುವುದ್ರಿಂದ.
ಇನ್ನು ಸಂಘಟನೆಯ ಪದಾಧಿಕಾರಿಗಳು ಕೂಡ ಈ ವೇಳೆ ಮಾತನಾಡಿ, ನೇಹಾ ಹಿರೇಮಠ್ ಹತ್ಯೆಗೆ ಬೇಗ ನ್ಯಾಯ ದೊರೆಯದಿದ್ದರೆ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳ ಜೊತೆಗೆ ಸೇರಿ ಎನ್ಎಸ್ಯುಐ ಸಂಘಟನೆ ನ್ಯಾಯ ಸಿಗುವವರೆಗೂ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ತಿಳಿಸಿದ್ರು.
ಯಾಕಂದ್ರೆ ಸರ್ಕಾರಕ್ಕೆ ನಮ್ ಕೂಗ್ ಮುಟ್ಟಬೇಕ. ಆ ಕ- ಕೃತ್ಯ ಮಾಡಿದಂತ ಫಯಾಜ್ ಅನ್ನುವಂಥ ಕ್ರೂರಿ ವ್ಯಕ್ತಿಗ ಒಂದು ಗಲ್ಲು ಶಿಕ್ಷೆ ಆಗ್ಬೇಕ.
ನೇಹಾ ಹಿರೇಮಠ ಅವರ ಏನು ಹತ್ಯೆ ಆಗಿದೆ, ಆ ವಿಚಾರ ವಿರುದ್ಧವಾಗಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ರಾಜಕೀಯ ಪಕ್ಷಗಳು ಇದನ್ನ ಅವರ ಉಪಯೋಗಕ್ಕಾಗಿ ಬಳಸ್ಕೊಳ್ತಿದ್ದಾರೆ ಅನ್ನತಕ್ಕಂಥದ್ದೇ ಮನಸ್ಸಿಗೆ ತುಂಬ ನೋವಾಗಂಥ ವಿಚಾರ.
ಒಟ್ನಲ್ಲಿ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಪ್ರಕರಣ ಸಂಬಂಧಿ ಎಲ್ಲೆಡೆ ಪ್ರತಿಭಟನೆಗಳು ಜೋರಾಗಿತ್ತು. ಇತ್ತ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿಯೂ ಎಲ್ಲೆಡೆ ನ್ಯಾಯಕ್ಕಾಗಿ ಹೋರಾಟಗಳು ತೀವ್ರಗೊಂಡಿವೆ. Nine live news, Hubballi.